11 ಅವ್ರಿ ಸರ್ಕ ಇಲ್ಲಿ.
ಇದಕ್ಕೆ 11 ಅವ, ಇದಕ್ಕೆ 13.
ಹಾಂ ರೀ. ಹಾಂ ರೀ, 11 13 ಹಿಂಗೆ ಅವ ರೀ.
ಹಾಂ
ಇಲ್ಲೇ ಇದೆ ನೋಡ್ರಿ ಫಸ್ಟ್ ಬಾವಿ.
ಹಾಂ ಹಾಂ.
ಹೊಲ ಚಲೋ ಐತ್ರಿ ಅಂದ್ರೆ ಫಸ್ಟ್ ಇಲ್ಲೇ ಇದೆ.
ಅದಕ್ಕೆ ಸರ್ ರೀ.
ಒಳಗೆ ಬಂದಂಗೆ ಅವ ಚಲೋ.
ಹಾಂ, ಖುಷಿ ಅದ ಇಲ್ರಿ, ಸಾಕು. ಇದಕ್ಕೆ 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 ನಾ ನೋಡ್ರಿ, ಇದಕ್ಕೆ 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 ತಡ ಹ್ಯಾಂಗೆ ಅದಕ್ಕೆ.
ಇದಕ್ಕೆ 15, ಇದಕ್ಕೆ 15 ನೋಡ್ರಿ, 15.
ಇದಕ್ಕೆ 15 ಬಂದ.
ಹಾಂ ರೀ.
ನಾವು 10 11 ಅಂದಾಗೆ ಮಂದಿ ಘಬರಾಸ್ತಿರು.
ಹಾಂ ರೀ.
7 8 ಬರ್ಬೇಕಾದ್ರೆ ಭಾಳ ಆಗ್ತದ.
ಇದು ಈ ಗಿಡ ಫಸ್ಟ್ ಇದು ನೋಡ್ರಿ.
ಅದಕ್ಕೆ ಸರಿಯಾಗದಾರ.
7 8 ಬರ್ಬೇಕಾ. ಇದು 15.
ಹ್ಞೂ.
1 2 3 4 5 6 7 8 9 10 11
14 ನೋಡ್ರಿ.
15. ಇದು 14. ಅದ ಈ ಸರ್ತಿ ಮಸ್ಲ ಬಾಳೆ ಪ್ಲಾಟ್ನು ಕಮ್ಮಾಗ್ಯಾವ್ರಿ ಎಲ್ಲ ಕಡೆ. ಯಾಕೆ ಮಾಡಲಾಗ್ಯಾರಿ ಬಾಳೆ ಪ್ಲಾಟ್ ಯಾರು?
ನಮ್ಮಲ್ಲಿ ನಮ್ಮ ಊರಾಗ ಇಲ್ರಿ ಸರ್, ನಮ್ಮದೊಂದು ಇನ್ನೊಬ್ರು ಹಚ್ಚಾರಿ ಅಡ್ಡೆ ಅವ್ರಿ.
ಹಾಂ ಹಾಂ, ಬಾಳೆ ಪ್ಲಾಟ್ ಇಲ್ರಿ.
ಈ ಕಡೆ ಇಲ್ಲ ಇರೋ ಕಡೆ ಯಾವಾಗ ಬಿಡ್ರಿ ಅಂದ್ರೆ ನಮ್ಮಲ್ಲಿ ಕಮ್ಮಿ ಅವ್ರಿ.
ಹಾಂ, ರೈತರಿಗೇನು ಹೇಳಕ್ ಇಷ್ಟಪಡ್ತೀರಿ ಇದ್ರ ಬಗ್ಗೆ?